ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು ಇಲ್ಲಿ ಕೋಲಾರ ಟೌನಲ್ಲಿ ಒಂದು ಜಾಗದಲ್ಲಿ ನಲ್ಲ ನಲ್ಲಗಂಗಮ್ಮ ದೇವಸ್ಥಾನ ಪಕ್ಕದಲ್ಲಿ, ಕೋಲಾರ ಟೌನ್ ನಲ್ಲಗಮ್ಮ ನಲ್ಲಗಂಗಮ್ಮ ದೇವಸ್ಥಾನ ಪಕ್ಕದಲ್ಲಿ ಚಿಕ್ಕದಾಗಿ ಒಂದು ನಾಟಿ ಕೋಳಿ ಸಂತೆ ಸೇರುತ್ತೆ. ನಾಟಿ ಕೋಳಿ ಸೇರೋಂಥ ಜಾಗ ಸ್ನೇಹಿತರೆ. ಅಲ್ಲಿಗೆ ಬಂದು ಅಲ್ಲಿಗಾದ್ರೆ ಬಂದಿದ್ದೀನಿ ಇವತ್ತು. ನಾಟಿ ತುಂಬ ನಾಟಿ ಕೋಳಿಗಳಾದ್ರೆ ಬಂದಿದ್ದಾವೆ. ಎಲ್ಲ ಕಟಿಂಗ್ ಪರ್ಪಸ್ ಬರುತ್ತೆ ಬಂದಿರೋದಕ್ಕೆ ಜಾಸ್ತಿ ಎಲ್ಲ ಕಟಿಂಗ್ ಪರ್ಪಸ್ ಕೋಳಿಗಳೇ ಇಲ್ಲಿ ಸೇರೋದು. ಮತ್ತು ಸ್ವಲ್ಪ ಹುಂಜಾಗಳು ಬಂದಿದ್ದಾವೆ, ಆಟೆ ಕೋಳಿಗಳೆಲ್ಲ ಇದ್ದಾವೆ. ಇಲ್ಲಿ ಏನು ರೇಟ್ ಇದೆ ಕೋಲಾರ ಟೌನಲ್ಲಿ ಏನು ಅಂತ ಸ್ವಲ್ಪ ರೇಟ್ಗಳು ತಿಳ್ಕೊಂಡು ಹೇಳ್ತೀನಿ ಬನ್ನಿ ಸ್ನೇಹಿತರೆ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಜೊತೆ ಸಾವಿರ ಆರ್ನೂರು.
ಜೊತೆ ಸಾವಿರದ ಆರುನೂರಾ?
ನೋಡಿ ಅಣ್ಣ,
ನಾಟಿ ಕೋಳಿನಣ್ಣ?
ನಾಟಿ ಅಣ್ಣ.
ಹಾಗೆ ಮುಂದೆ ಮುಂದೆ ನೋಡಿ ಸ್ನೇಹಿತರೆ, ತುಂಬ ಕೋಳಿಗಳಾದರೆ ಇದ್ದಾವೆ ಇಲ್ಲಿ ನೋಡ್ಬೋದು. ನಾಟಿ ಕ್ರಾಸು ಇದ್ದಾವೆ, ಮತ್ತು ನಾಟಿ ಇದ್ದಾವೆ, ಎಲ್ಲ ಇದ್ದಾವೆ ಕೋಳಿಗಳು. ಹೆಂಗಣ್ಣ ಕೆ ಜಿ ಲೆಕ್ಕನಾ? ಕೆ ಜಿ ಲೆಕ್ಕನಾ?
ಹಾಂ, ಐನೂರು ರೂಪಾಯಿ ನಾಟಿ.
ಹೆಂಗೆ ಕೆ ಜಿ? ಕೆ ಜಿ ನಾಟಿ ಐನೂರು ರೂಪಾಯಿ. ನಾಟಿ ಕ್ರಾಸ್ ಇದಾವೆ ಫುಲ್ ಎಲ್ಲ ನಾಟಿನೇನಾ?
ಇದು ಸೆಟ್ ಕೋಳಿ.
ಕ್ರಾಸು ನಾಟಿ ಆದರೆ ಐನೂರು ರೂಪಾಯಿ ಕೆ ಜಿ ಹೇಳ್ತಾ ಇದ್ದಾರೆ. ಕ್ರಾಸು ಕ್ರಾಸ್ ಹೆಂಗಿದಾವೆ ಕೆ ಜಿ?
ಅದು ನಾನ್ನೂರು ಐತೆ.
ಇದು ನಾನ್ನೂರು ರೂಪಾಯಿ ಕೆ ಜಿ. ನೋಡಿ ಇಲ್ಲಿ ನಾಟಿ ಕೋಳಿ ಇದೆ. ಇದ್ರೆ ಇದು ಐನೂರು ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ.
ಐದು ಐನೂರು ಪ್ಯೂರ್ ನಾಟಿ.
ಪ್ಯೂರ್ ನಾಟಿ ಐನೂರು ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ, ನೋಡ್ಬೋದು. ಅಣ್ಣ ತಗೊಂಡ್ರಾ? ತಗೊಂಡ್ರ ಅಣ್ಣ ಹುಂಜ ತಗೊಂಡ್ರಾ?
ಹ್ಞೂ,
ಏನು ರೇಟ್ ಆಯ್ತಣ್ಣ?
ಈ ಮರಿ ಮೇಯ್ಸಕ್ಕಲ್ಲ.
ಮೇಸಕ ಎಷ್ಟಾಯ್ತಾ? ಎಷ್ಟು ಕೊಟ್ರೆ? ಹೌದಾ? ನೋಡಿ, ಒಂದು ಹುಂಜ ಅಂತ ತಗೊಂಡಿದ್ದಾರೆ ಮೇಸೋದಕ್ಕೆ ಅಂತ ಹೇಳಿದ್ರು. ಸಾವಿರದ ಎಂಟುನೂರು ರೂಪಾಯಿ ಆದರೆ ಆಯಿತು ಅಂತೆ, ತಗೊಂಡು ಹೋಗ್ತಾ ಇದ್ದಾರೆ. ಹಾಗೆ ಇಲ್ಲೊಂದೆರಡು ಇದ್ದಾವೆ. ವ್ಯಾಪಾರ ಆದರೆ ವ್ಯಾಪಾರ ಆದರೆ ನಡೀತಾ ಇದೆ.
ಕೋಳಿ ಕೊಡಲ್ಲ ಬಲ.
ಹಾಗೆ ಸ್ನೇಹಿತರೆ, ಮುಂದೆ ಮುಂದೆ ಒಂದು ಹುಂಜ ಆದ್ರೆ ಇದೆ. ಎಷ್ಟು ಹೇಳ್ತಾ ಇದ್ದೀರಪ್ಪ ಇದು?
ಸಿಗಲ್ಲಪ್ಪ, ಸಿಗ್ದಿದ್ದಕ್ಕೆ ಇಲ್ಲಿ ಸರ್ಕಲ್ ಬಂದಿರೋ.
ಎಷ್ಟಪ್ಪ ಎಷ್ಟು ಹೇಳ್ತಾ ಇದ್ದೀವಿ? ಎರಡೂವರೆನಾ? ಎರಡು ಸಾವಿರದ ಐನೂರು ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ರೇಟು. ಫೈನಲ್ ರೇಟ್ ಎಷ್ಟಾದ್ರೆ ಕೊಟ್ಬಿಡ್ತೀಯಾ?
ಸ್ನೇಹಿತರೆ, ಒಂದು ಇನ್ನೂರು ರೂಪಾಯಿ ಆದ್ರೆ ಕಮ್ಮಿ, ಎರಡು ಸಾವಿರದ ಮುನ್ನೂರು ರೂಪಾಯಿ ಆದ್ರೆ ಕೊಟ್ಬಿಡ್ತಾರೆ. ನೋಡಿ ಇಲ್ಲಿ ಹುಂಜಾದ್ರೆ ಇದೆ, ಇಲ್ಲೊಂದು ವ್ಯಾಪಾರ ಆದ್ರೆ ನಡೀತಾ ಇದೆ ಇಲ್ಲೊಂದು. ಹಾಗೆ ಸ್ನೇಹಿತರೆ ಇಲ್ಲೊಂದು ಇದೆ, ಒಂದು ಹುಂಜ ಇದೆ, ಮತ್ತೆ ಕೋಳಿಗಳೆಲ್ಲ ಇದಾವೆ. ಎಷ್ಟು ಹೇಳ್ತಾ ಇದ್ದೀರಾ ಬೈ ಅಣ್ಣ?
ಏನಣ್ಣ?
ಹೆಂಗಣ್ಣ ಕೆ ಜಿ?
ಅಣ್ಣ, ಕೆ ಜಿ ಮುನ್ನೂರೈವತ್ತು.
ಕೆ ಜಿ ಮುನ್ನೂರ ಐವತ್ತಾ? ಹಾಂ, ನಾಟಿ ಕೋಳಿನೇನಾ? ನಾಟಿ ನಾಟಿ ಕೋಳಿನಾ ಕ್ರಾಸಾ?
ಯಾವ ಟಿವಿ ಅವರಲ್ವಾ?
ಹಾಂ
ಐನೂರ ಇಪ್ಪತ್ತು
ಅಣ್ಣ, ಹೆಂಗೆ ನಾಟಿ ಕ್ರಾಸ್ ಹೆಂಗೆ?
ಐನೂರ ಇಪ್ಪತ್ತು ರೂಪಾಯಿ. ನಾಟಿ ಕ್ರಾಸಿಂಗ್ ಮುನ್ನೂರ ಐವತ್ತು ರೂಪಾಯಿ ಮಾಡ್ತಾ ಇದೀವಿ ಸರ್.
ಹೌದಾ? ನಾಟಿ ಕ್ರಾಸು ಮುನ್ನೂರೈವತ್ತು ರೂಪಾಯಿ.
ಪ್ಯೂರ್ ನಾಟಿ ಕೋಳಿ ಐನೂರ ಇಪ್ಪತ್ತು, ಐನೂರ ಐವತ್ತು. ಕೋಳಿಗಳ ಡಿಮ್ಯಾಂಡ್, ರೈತರು ಕೋಳಿಗಳು ಎತ್ಕೊಂಡ್ ಬರ್ತಾ ಇಲ್ಲ, ಎತ್ಕೊಂಡ್ ಬಂದು ಅವರೇ ಮಾರ್ಕೊಂಡು ಹೋಗ್ತಾ ಇದ್ದಾರೆ.
ಹೌದಾ?
ಥರ್ಡ್ ಪಾರ್ಟಿಗಳಿಗೆ ಯಾರು ಕೊಡ್ತಾನೆ ಇಲ್ಲ ಕೋಳಿಗಳು.
ಹಾಂ ಹಾಂ ಹಾಂ.
ನಾವು ಕ್ರಾಸಿ ಕೋಳಿ ಮಾಡ್ತಾ ಇದ್ದೀವಿ ಮುನ್ನೂರ ಐವತ್ತು ರೂಪಾಯಿ.
ಎಷ್ಟು ನಾಟಿ ಕೋಳಿ, ಪ್ಯೂರ್ ನಾಟಿ ಕೋಳಿ ಎಷ್ಟು ಮಾಡ್ತಾ ಇದ್ದೀರಾ ಕೆ ಜಿ?
ಐನೂರ ಇಪ್ಪತ್ತು
ಐನೂರ ಇಪ್ಪತ್ತು ರೂಪಾಯಿ ಮಾಡ್ತಾ ಇದ್ದೀರಾ. ನಾಟಿ ಕ್ರಾಸು ಮುನ್ನೂರೈವತ್ತು ಮಾಡ್ತಾ ಇದ್ದೀರಾ.
ಮುನ್ನೂರ ಐವತ್ತು ಮಾಡ್ತಾ ಇದ್ದೀವಿ.
ಹಾಂ, ನಿಮ್ಮ ಹತ್ರ ಕೋಳಿಗಳು ಸಿಗುತ್ತಾ ಯಾವಾಗಲೂ ಯಾವಾಗ್ಲೂ?
ಯಾವಾಗ ಸಿಗತ್ತೆ?
ಆ ಫೋನ್ ನಂಬರ್ ಹೇಳಿ ನಿಮ್ಮದು, ಹೇಳಿ.
ಆಯ್ತು sir, eight one zero double five double five seven five two double five double five seven five two
Eight one zero double five double five seven five two. ನಿಮ್ಮ ಹತ್ರ
ಹಾಂ ಸೆವೆನ್ ಫೈವ್ ಟು.
ನಿಮ್ಮ ಹತ್ರ ಯಾವಾಗಲೂ ಕೋಳಿಗಳು ಸಿಗುತ್ತೆ.
ಹಾಂ ಸಿಗ್ತದೆ, ತಂದು ಕೊಡ್ತೀವಿ.
ಫೋನ್ ಮಾಡ್ಕೊಂಬಂದರೆ ಯಾವಾಗಲೂ ಕೋಳಿಗಳು ಕೊಡ್ತೀರಾ. ನೋಡಿ ಸ್ನೇಹಿತರೆ, ನಿಮ್ಮ ಹೆಸರಣ್ಣ?
ಓಕೆ ವೇಣುಗೋಪಾಲ್.
ವೇಣುಗೋಪಾಲ್ ಅಂತ. ಇವ್ರ ಫೋನ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ನೀವು ಯಾವಾಗಲಾದ್ರೂ ಫೋನ್ ಮಾಡ್ಕೊಂಬನ್ನಿ. ಕೋಲಾರ ಟೌನಲ್ಲಿ ನಲ್ ನಲ್ಲಗಂಗಮ್ಮ.
ಅಂದ್ರೆ ಇವತ್ತು ಒಂದಿನ ಮಾತ್ರ ಸ್ವಲ್ಪ ರೇಟ್ ಇರೋದು, ಸ್ವಲ್ಪ ಡಿಮ್ಯಾಂಡ್ ಇದೆ ಅಂತ.
ಹಾಂ ಹಾಂ,
ಬೇರೆ ಟೈಮಲ್ಲಿ ನಾನ್ನೂರಿಂದ ನಾನ್ನೂರ ಐವತ್ತು ರೂಪಾಯಿ.
ನಾಳೆ ಹೊಸ ವರ್ಷ ಹೊಸ ವರ್ಷ ಆಗೋ ಆಗಿರೋದ್ರಿಂದ ಇವತ್ತು ಸ್ವಲ್ಪ ಡಿಮ್ಯಾಂಡ್ ಇದೆ.
ಹಾ, ಹೊಸ ವರ್ಷಕ್ಕೆ ಅವ್ರಾದ ಅವರೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ರೈತರು, ನಮ್ಗೇನ್ ಕೊಡ್ತಾ ಇಲ್ಲ ಥರ್ಡ್ ಪಾರ್ಟಿಗಳಿಗೆ ಕೋಳಿಗಳು.
ಹಾಂ ಸರಿ, ನೋಡಿ ಸ್ನೇಹಿತರೆ, ಇಲ್ಲಿ ನಲ್ಲಗಂಗಮ್ಮ ದೇವಸ್ಥಾನ ಇದೆ. ನಲ್ಲಗಂಗಮ್ಮ ದೇವಸ್ಥಾನ ಪಕ್ಕದಲ್ಲಿ ನಾಟಿ ಕೋಳಿ ಸೇರುತ್ತೆ. ಇಲ್ಲಿ ಇವರು ವೇಣುಗೋಪಾಲ್ ಅಂತ, ಇವ್ರು ಕಾಲ್ ಮಾಡ್ಕೊಂಡ್ ಬನ್ನಿ, ಬಂದರೆ ಕೋಳಿಗಳು ಕೊಡ್ತಾರೆ. ನಾಟಿ ಕ್ರಾಸ್ ಆಗ್ಬೋದು, ಕೋಳಿ ಪ್ಯೂರ್ ನಾಟಿ ಕೋಳಿ ಆಗ್ಬೋದು, ಕೊಡ್ತಾರೆ.
ಯಾವ ಚಾನಲ್ ಸರ್?
ಹಾಗೆ ಸ್ನೇಹಿತರೆ ಮುಂದೆ ನೋಡಿದ್ರೆ ಇಲ್ಲಿ ಇಲ್ಲೂ ಇಟ್ಕೊಂಡಿದ್ದಾರೆ ಯಜಮಾನ್ರು. ಮತ್ತು ಇಲ್ಲಿ ಇದೆ ನೋಡಿ, ಇಲ್ಲಿ ಇದೆ. ಫುಲ್ ಡಿಮ್ಯಾಂಡ್ ಆದರೆ ಇದೆ ಇವತ್ತು. ಅದರಿಂದ ಸ್ವಲ್ಪ ಜಾತಿ ಕೋಳಿ ಆದರೆ ಒಂದೊಂದು ಬರ್ತವೆ, ಜಾಸ್ತಿ ಕಟಿಂಗ್ ಕೋಳಿಗಳು ಬರ್ತವೆ, ಸ್ವಲ್ಪ ಜಾತಿ ಕೋಳಿಗಳಾದ್ರೂ ಬರ್ತವೆ. ನೋಡಿ ಇಲ್ಲಿ ಒಂದು ಏಟೆ ಕೋಳಿ ಇದೆ, ವೈಟ್ ಕಲರು ನೋಡ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಒಂದು ಹುಂಜ ಕೂಡ ಇದೆ, ತೋರಿಸ್ತೀನಿ ನೋಡಿ. ಹಾಗೆ ನೋಡಿ, ಇದು ಇದೊಂದು ಹುಂಜ ಇದೆ. ಏನಂತ ರೇಟ್ ಇದು? ಎರಡೂವರೆ ಎರಡೂವರೆ ಸಾವಿರ ಆದರೆ ರೇಟ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅದು ಅಲ್ಲಿರೋದು ಏನಣ್ಣ ರೇಟು? ನೋಡಿ ಸರ್, ಇದು ಮೂರು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ ನೋಡ್ಬೋದು. ಮೂರು ಸಾವಿರದ ಐನೂರು ರೂಪಾಯಿ ಇದು. ರಕ್ತ ಎಲ್ಲ ಚೆನ್ನಾಗಿದೆ ನೋಡ್ಬೋದು.
ಹಾಗೆ ಪಕ್ಕದಲ್ಲಿ ಒಂದಿದೆ, ಅದು ಆದರೆ ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ರೇಟ್ ಆದರೆ ಹೇಳ್ತಾರೆ. ನೋಡ್ಬೋದು ನೀವು. ಹಾಗೆಲ್ಲ ತಗೊಂಡಿದ್ದಾರೆ, ತಗೊಂಡೆಲ್ಲ ತಗೊಂಡೋದೇ ಕಟ್ಟಾಕಿದ್ದಾರೆ, ಮಾರಾಟ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ವ್ಯಾಪಾರ ಆದರೆ ಜೋರಾಗಿ ನಡೀತಾ ಇದೆ, ಫುಲ್ ಡಿಮ್ಯಾಂಡ್ ಇದೆ ಕೋಳಿಗಳಿಗಂತೂ ತುಂಬ. ನೋಡ್ಬೋದು. ಅಣ್ಣ ಏನು ಹೇಳ್ತಾ ಇದ್ದೀರಣ್ಣ ರೇಟ್?
ಅಣ್ಣ ಐನೂರು ರೂಪಾಯಿ, ಹತ್ತು ರೂಪಾಯಿ ಕಮ್ಮಿ ಹಾಕೊಂಡು ಹೋಗೋಣ.
ಕೆ ಜಿ ಐನೂರು ರೂಪಾಯಾ? ನೋಡಿ ಸ್ನೇಹಿತರೆ, ಕೆ ಜಿ ಐನೂರು ರೂಪಾಯಿ ಹೇಳ್ತಾ ಇದ್ರೆ ಫೈನಲ್ ರೇಟು ಹತ್ತು ರೂಪಾಯಿ ಕಮ್ಮಿ, ನಾನ್ನೂರು ನಾನ್ನೂರ ತೊಂಬತ್ತು ರೂಪಾಯಿ.
ಇನ್ನೂ ಹತ್ತು ರೂಪಾಯಿ ಕಮ್ಮಿ ಹಾಕೊಂಡು, ಇನ್ನು ಎರಡೇ ಇರೋದು. ಬೆಳಗ್ಗೆ ನಾನ್ನೂರ ತೊಂಬತ್ತು ಕೊಟ್ಟಿದ್ದೀನಿ, ಇನ್ನೂ ಹತ್ತು ರೂಪಾಯಿ ಕಮ್ಮಿ ಹಾಕೊಂಡು ಹೋಗು.
ನೋಡಿ ಸರ್, ನಾನ್ನೂರ ತೊಂಬತ್ತು ರೂಪಾಯಿಗಾದರೆ ಮಾರಾಟ ಮಾಡಿದ್ದಾರೆ. ಇನ್ನು ಎರಡು ಇದ್ದಾವೆ. ಒಂದು ಹತ್ತು ರೂಪಾಯಿ ಕಮ್ಮಿ ಆದರೆ ನಾನ್ನೂರ ತೊಂಬತ್ತು ರೂಪಾಯಿ, ಐನೂರು ಐನೂರು ರೂಪಾಯಿ ಹೇಳ್ತಾ ಇದ್ರೆ ನಾನ್ನೂರ ತೊಂಬತ್ತು ರೂಪಾಯಿಗಾದ್ರೆ ಕೊಡ್ತಾರಂತೆ.
ಹಾಂ, ಐನೂರು ರೂಪಾಯಿಗೆ ಮಾರ್ತಾವ್ರೆ.
ಹಾಂ
ನಾನು ಇನ್ನೂ ಬೆಳೆದಿರೋರಲ್ಲ, ಇನ್ನೂ ಇಪ್ಪತ್ತು ರೂಪಾಯಿ ಕಮ್ಮಿ ಕೊಡ್ತಾ ಇದ್ದೀನಿ.
ಹಾಂ ಸರಿ ಅಣ್ಣ, ಆಯ್ತು.
ತಿನ್ನಲಿ ತಿನ್ನೋರು. ಏನು ನ್ಯೂಸಾ?
ದಾದಾ ಏನು ಹೇಳ್ತಾ ಇದ್ದೀಯ ರೇಟು? ಏನು ದಾದಾ ರೇಟು?
ರೇಟಾ ಎಷ್ಟು?
ಹಾಂ
ನಾನ್ನೂರು. ಅವ್ರು ಬೇರೆ ಮಾರೋರು ನಾನ್ನೂರು ನಾನ್ನೂರ ಐವತ್ತು ಮಾರ್ತಾರೆ.
ಹಾಂ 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 ಹಾಂ
ಬಾಪ ಇಲ್ಲಿಗೆ
ಯಾಕಂದರೆ ಇಲ್ಲಿ ಚೀಟಿ ಕೋಳಿಗಳಾದ್ರೆ ಇದ್ದಾವೆ. ಎಷ್ಟು ಅಣ್ಣ?
చేప
ಹಾಂ, ಐನೂರು ರೂಪಾಯಿ ಜೊತೆ.
రెండు ఎనిమిదిన్నరకి ఒకటిన్నర వస్తుందట ఎక్కే
ಪ್ಯೂರ್ ನಾಟಿ ಕೋಳಿ ಆದರೆ ಇದ್ದಾವೆ ಅಲ್ಲಿ.
ఏం కొనుక్కొని వచ్చేవాడు ఊరికే వచ్చలేదు. నువ్వు అతను తూకం వేసుకుని రా, తక్కువ ఉంటే తక్కువ.
ನೋಡಿ ಸ್ನೇಹಿತರೆ, ವ್ಯಾಪಾರ ಆದರೆ ನಡೀತಾ ಇದೆ. ಎರಡು ಕೆ ಜಿ ಏಳ್ನೂರು ಏಳ್ನೂರು ಗ್ರಾಮ್ ಆದರೆ ಬಂದಿದೆ.
ఒకటిన్నర చెప్తా ఉండవు, ఐనూరు రూపాయలు కేజీ.
ಐನೂರು ರೂಪಾಯಿ ಕೆ ಜಿ ಆದರೆ ಹೇಳ್ತಾ ಇದ್ದಾರೆ. ಅಣ್ಣ ಹೆಂಗೆ ಇದು?
చీటి కోడే
ಹ್ಞೂ ಕೆ ಜಿ ಲೆಕ್ಕನೋ ಲೆಕ್ಕನೋ ಅಣ್ಣ?
ಹೋಗಪ್ಪ.
ನೋಡಿ ಸರ್, ಇದು ಐನೂರು ರೂಪಾಯಿ ಕೆ ಜಿ ಹೇಳ್ತಾ ಇದ್ದಾರೆ. ಕೆ ಜಿ ಐನೂರು. ಹಾಂ ಜೊತೆ ನೋಡಿ ಸರ್, ಜೊತೆ ಚೂಟಿ ಕೋಳಿಗಳು ಸಾವಿರ ರೂಪಾಯಿ ಆದರೆ ಜೊತೆ ಹೇಳ್ತಾ ಇದ್ದಾರೆ. ಇದು ಪ್ಯೂರ್ ನಾಟಿ ಕೋಳಿ ಬಂದು ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು ಹತ್ತು ಇಪ್ಪತ್ತು ಕಮ್ಮಿ ಆದರೆ ಇರುತ್ತೆ. ಹಾಗೆ ಇಲ್ಲೂ ಕೂಡ ಕೋಳಿಗಳಿದ್ದಾವೆ ನೋಡಿ. ನೀವು ನಾಟಿ ಕ್ರಾಸ್ ಕೋಳಿಗಳಿದು ಎಲ್ಲ ಒಂದು ಮುನ್ನೂರ ಐವತ್ತು ಮುನ್ನೂರು ಮುನ್ನೂರೈವತ್ತು ರೂಪಾಯಿ ಆ ಥರ ಇರುತ್ತೆ, ನೋಡ್ಬೋದು.
ತುಂಬ ಕೋಳಿಗಳಾದರೆ ಬಂದಿದ್ದಾವೆ, ನೋಡ್ಬೋದು ಸ್ನೇಹಿತರೆ. ಎಲ್ಲ ಅಂತ ಜಾತಿ ಕೋಳಿಗಳಾದರೂ ಏನೂ ಸೇರೋದಿಲ್ಲ, ಎಲ್ಲ ಕಟಿಂಗ್ ಕಟಿಂಗ್ ಪ್ರಪೋಸ್ಗಾದರೆ ಇರುತ್ತೆ ಸ್ನೇಹಿತರೆ. ಇಲ್ಲಿ ಕಮ್ಮಿ ಹುಂಜಾಗಳಾದರೆ ಕಮ್ಮಿ ಕಮ್ಮಿ ಬರ್ತವೆ. ಎಲ್ಲ ಕಟಿಂಗು ಎಲ್ಲ ನಾ ಆಟೆ ಕೋಳಿಗಳು, ಹೆಣ್ಣು ಕೋಳಿಗಳು ಜಾಸ್ತಿ ಬರ್ತವೆ ನೋಡಿ. ಇಲ್ಲಿ ಏನು ಗುರು ರೇಟ್ ಇದು? ಮುನ್ನೂರೈವತ್ತಾ? ನಾಟಿ ಕ್ರಾಸ್ ಅಲ್ಲ ನೋಡಿ ಸ್ನೇಹಿತರೆ, ನಾಟಿ ಕ್ರಾಸ್ ಇದು. ಮುನ್ನೂರೈವತ್ತು ರೂಪಾಯಿ ಅದರ ರೇಟ್ ಹೇಳ್ತಾ ಇದ್ದಾರೆ. ಪ್ಯೂವರ್ ನಾಟಿ ಕೋಳಿ ಬಂದು ಪ್ಯೂರ್ ನಾಟಿ ಕೋಳಿ ಬಂದು ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೆಚ್ಚು ಕಮ್ಮಿ ಆದರೆ ಇರುತ್ತೆ, ನೋಡ್ಬೋದು. ಹಾಗೆ ನೋಡ್ಬೋದು, ಎಲ್ಲ ನಾಟಿ ಕ್ರಾಸು ಇದೆ ಇದು. ಎಲ್ಲ ಮುನ್ನೂರೈವತ್ತು ರೂಪಾಯಿ ಆದರೆ ರೇಟ್ ಹೇಳ್ತಾರೆ. ಇದು ನಾಟಿ ಕ್ರಾ ನಾಟಿ ಕ್ರಾಸು ನೋಡ್ಬೋದು. ಇಲ್ಲಿ ನಲ್ಲಗಂಗಮ್ಮನ ದೇವಸ್ಥಾನ, ಕೋಲಾರ ಟೌನು ನಲ್ಲಗಂಗಮ್ಮನ ದೇವಸ್ಥಾನ ಪಕ್ಕದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಆರು ಗಂಟೆಯಿಂದ ಸುಮಾರು ಒಂದು ಹತ್ತು ಗಂಟೆವರೆಗೂ ಇರುತ್ತೆ. ಬೆಳಗ್ಗೆ ಬೇಗ ಬಂದರೆ ಒಳ್ಳೊಳ್ಳೆ ಕೋಳಿಗಳು ಸಿಗ್ತವೆ. ಸ್ವಲ್ಪ ಲೇಟಾಗಿ ಬಂದರೆ ಆದರೆ ಒಳ್ಳೆ ಕೋಳಿಗಳೆಲ್ಲ ಖಾಲಿ ಆಗಿಬಿಟ್ಟಿರ್ತವೆ. ಬಂದು ತಗೊಳ್ಳೋರು ಯಾರಾದರೂ ನಮ್ಮ ಸಬ್ಸ್ಕ್ರೈಬರ್ಸು ಸುತ್ತಮುತ್ತ ಯಾರಾದರೂ ನಾಟಿ ಕೋಳಿ ಬೇಕಂತ ಅನ್ನೋರು ಏನಾದರೂ ಇದ್ದರೆ ನೀವು ಬಂದು ಇಲ್ಲಿ ತಗೋಬೋದು. ಕೋಲಾರ ಟೌನು ಚಿನ್ನದ ಗಣಿ ಕೋಲಾರ ಅಂತ ಏನು ಕರೀತಾರೆ, ಕೋಲಾರ ಟೌನ್ ನಲ್ಲಗಂಗಮ್ಮನ ದೇವಸ್ಥಾನ ಪಕ್ಕದಲ್ಲಿ ರೈಟ್ ಸೈಡಲ್ಲಿ ಈ ಕೋಳಿಗಳಾದರೆ ಸೇರ್ತವೆ ಸ್ನೇಹಿತರೆ, ನೋಡ್ಬೋದು ನೀವು. ತೋರಿಸ್ತೀನಿ ನೋಡಿ. ನೋಡಿ ಎಲ್ಲ ವ್ಯಾಪಾರ ವ್ಯಾಪಾರ ಆದರೆ ಮಾಡ್ತಾ ಇದ್ದಾರೆ. ಎಲ್ಲ ಐನೂರು ರೂಪಾಯಿ ಆದರೆ ಹೇಳ್ತಾರೆ ರೇಟು. ಹಾಗೆ ನೋಡ್ಬೋದು, ಇಲ್ಲೊಂದು ಹುಂಜ ಇದೆ, ಅವರು ಯಾರೋ ತೆಗೆದು ಕಟ್ಟಾಕಿದ್ದಾರೆ, ನೋಡ್ಬೋದು. ನೀವು ಯಾರಾದರೂ ನಾಟಿ ಕೋಳಿ ಬೇಕು ಅಂದರೆ ಬಂದು ತಗೋಬೋದು. ಹಾಗೆ ನಮ್ಮ Yuvaraitha Anekal ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದರೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನು ಹೆಚ್ಚೆಚ್ಚು ವಿಡಿಯೋಗಳು ಬರೋದಕ್ಕೆ ದಯವಿಟ್ಟು ನಮ್ಗೆ ಸಪೋರ್ಟ್ ಮಾಡಬೇಕು ಅಂತ ನಮ್ಮ ವ್ಯೂವರ್ಸಲ್ಲಿ ವ್ಯೂವರ್ಸಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.